ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೆ, ಅದೇನೋ siddaramaiah ಗ್ಯಾರಂಟಿ ಕೊಡ್ತೀವಿ ಅಂದರು, ಅದೆಷ್ಟು ಜನಕ್ಕೆ ಸಿಕ್ತೋ ಗೊತ್ತಿಲ್ಲ. ಆದರೂ ಗೃಹಲಕ್ಷ್ಮಿ ಒಂದಷ್ಟು ಜನರಿಗೆ ಬರ್ತಾ ಇತ್ತು. ಈಗ ಕಳೆದ 3-4 ತಿಂಗಳಿಂದ ಅದು ಕೂಡ ಬಂದಿಲ್ಲ. ಇನ್ನೊಂದು ಕಡೆ dk shivakumar trouble shooter, ಈಗ ಅವರೇ ಟ್ರಬಲ್ ಆಗಿ ಅಲ್ಲಿ ಇದ್ದಾರಾ ಅಂತ ಅನ್ನಿಸ್ತಾ ಇದೆ. ಅದು ಕೂಡ congress high command ನ್ನು ಎದುರಾಕೊಂಡು ಶಿವರಾತ್ರಿಯಲ್ಲಿ DCM ಶಿವನನ್ನು ನಂಬೋದಾ, ಇಲ್ಲ ಅಂದರೆ ದೇವರು ಶಿವನನ್ನು ಪೂಜೆ ಮಾಡೋದಾ ಅನ್ನೋ ರೀತಿ ಆಗ್ಬಿಟ್ಟಿದೆ. ಇದಕ್ಕೆ ಕಾರಣ mahashivaratri ಯನ್ನ dk shivakumar ಮಾಡಿದ್ದು. ಹಾಗಾದರೆ ಎರಡೂ ವಿಚಾರಗಳು ಏನು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ಕೊಂಡು ಬಂದ್ಬಿಡೋಣ ಬನ್ನಿ. ಗೆಳೆಯರೆ, ಮೊದಲು DCM dk shivakumar ಅವರನ್ನು ನೋಡ್ಕೊಂಡು ಬರಲೇಬೇಕು. ಶಿವರಾತ್ರಿ ಹಬ್ಬಕ್ಕೆ ಈಶಾ ಫೌಂಡೇಶನ್ನಲ್ಲಿ sadguru ಅವರು ನಮ್ಮ DCMಗೆ ಒಂದು ಆಮಂತ್ರಣವನ್ನು ಕೊಟ್ಟರು, ಅಲ್ಲಿಯ ಶಿವರಾತ್ರಿ ಆಚರಣೆಗೆ ಬನ್ನಿ ಅಂತ. ಅದರಲ್ಲೂ ಇತ್ತೀಚೆಗೆ ಓಪನ್ ಆಗಿ ತಮ್ಮ ಹಿಂದುತ್ವವನ್ನು, ಬರೀ ಹಿಂದುತ್ವ ಅಲ್ಲ ಅದು ಪ್ರಖರ ಹಿಂದುತ್ವವನ್ನು ತೋರಿಸ್ತಾ ಇರೋ dk shivakumar ಅವರು ಕುಟುಂಬ ಸಮೇತರಾಗಿ ಸೀದಾ ಕೊಯಮತ್ತೂರಿಗೆ ಹೋದರು. ಅಲ್ಲಿಗೆ amit shah ಕೂಡ ಬಂದಿದ್ರು. ಅಲ್ಲಿಗೆ ಹೋಗಿದ್ದು ಸಮಸ್ಯೆ ಅಲ್ಲ, ಬಂದಿದ್ದು ಕೂಡ ಸಮಸ್ಯೆ ಅಲ್ಲ. ಆದರೆ ಅವರದ್ದೇ ಪಕ್ಷದಲ್ಲಿ ಕೆಲವರಿಗೆ ಅದು ಸಮಸ್ಯೆ ಆಗ್ತಾನೇ ಇತ್ತು. ಆ ಟೈಮಲ್ಲಿ ಒಂದು ಮಾತನ್ನು ಹೇಳಿದರು, ಪ್ರಯಾಗ್ರಾಜ್ ಕುಂಭಮೇಳದಲ್ಲಿ ಯೋಗಿ ಆದಿತ್ಯನಾಥ್ ಅವರ ಕಾರ್ಯವೈಖರಿ ಮತ್ತು ಮಹಾಕುಂಭಮೇಳವನ್ನು ನಿರ್ವಹಣೆ ಮಾಡಿದ ರೀತಿಯನ್ನು ಹಾಡಿ ಹೊಗಳಿಬಿಟ್ರು. ಜೊತೆಗೆ ನಾನು ಹಿಂದೂ ಆಗಿ ಹುಟ್ಟಿದ್ದೀನಿ, ಹಿಂದೂ ಆಗಿ ಸಾಯ್ತೀನಿ ಅಂತ ದೇಶಭಕ್ತ ಹಿಂದೂಗಳ ರೀತಿ, ಅದು ಹಿಂದೂ ಧರ್ಮಕ್ಕಾಗಿ ಹುಟ್ಟಿದ್ದೀನಿ ಅನ್ನೋ ರೀತಿ ಮಾತಾಡಿದ್ರು. ಇದು ಹಾಗಾದರೆ ಹೈಕಮಾಂಡ್ಗೆ ಗೊತ್ತಿಲ್ವಾ ಅಂದರೆ ಖಂಡಿತ ಗೊತ್ತಿದೆ. ಹೈಕಮಾಂಡ್ಗೆ ಇದನ್ನು ತಿಳಿಸೋಕೆ ಜನರಿಲ್ವಾ? ಊರು ತುಂಬ ಇದ್ದಾರೆ. ಈಗ ಅವರದ್ದೇ ಪಕ್ಷದ ಕಾರ್ಯಕರ್ತರು ಬೇಕಾಗಿಲ್ಲ. ಅದೇ ಈ ಫ್ಲ್ಯಾಗ್ ಕಟ್ಕೊಂಡು ಅದ್ಯಾವುದೋ ಇದನ್ನು ಕಟ್ಕೊಂಡು ಅಡ್ಡಾಡ್ತಾರಲ್ಲ, ಅವರು ಬೇಕಾಗಿಲ್ಲ. ಪಕ್ಷದಲ್ಲಿ ಒಳ್ಳೊಳ್ಳೆ ಹುದ್ದೆಯಲ್ಲಿ ಇರೋರು ಈಗ DCM dk shivakumar ಮೇಲೆ ತಿರುಗಿ ಬಿದ್ದಿದ್ದಾರೆ. ಅವರು ಹೈಕಮಾಂಡ್ಗೆ ಟ್ಯಾಗ್ ಮಾಡಿ ಒಂದು ಪೋಸ್ಟನ್ನು ಹಾಕಿದ್ದಾರೆ. ಜೊತೆಗೆ ಹೈಕಮಾಂಡ್ dk shivakumar ಅವರ ಮೇಲೆ ಕ್ರಮ ತಗೊಳ್ಳೋ ಎಲ್ಲ ಲಕ್ಷಣಗಳು ಕಾಣ್ತಾ ಇವೆ. ಇಷ್ಟು ದಿನ ತುಂಬ ಜನರು ಹೇಳ್ತಾ ಇದ್ರು congress ಒಂದು ಮುಸ್ಲಿಂ ಲೀಗ್ ಎ ಪಾರ್ಟ್ 2 ಇದ್ದ ಹಾಗೆ ಅಂತ. ಆದರೂ ಕೆಲವರು ನಂಬಿರಲಿಲ್ಲ. ಯಾಕಂದರೆ ಅಲ್ಲಿ ಇಷ್ಟು ವರ್ಷಗಳ ಕಾಲ ಪಕ್ಷವನ್ನು ಮುನ್ನಡೆಸಿದ್ದು ಯಾರು? ಮಹಾಭಕ್ತ ಶ್ರೀ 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 rahul gandhi ಅವರು. ಅವರು ಬೇರೆ ಕೌಲು ಬ್ರಾಹ್ಮಣ ಅಂತ ಹೇಳ್ಕೊಳ್ತಾರೆ. ಆದರೆ ನನ್ನನ್ನು ಕೇಳಬೇಡಿ ನಿಜಾನ ಅಂತ. ಯಾಕೆಂದರೆ ಜನವಾರ ಹಾಕ್ತಾರಾ ನನಗೆ ಗೊತ್ತಿಲ್ಲ. ಯಾಕಂದರೆ ಒಳಗೆ ಇರೋದು ಏನು ನನಗೆ ಕಾಣಿಸಿಲ್ಲ. ನಿಮಗೆ ಏನಾದರೂ ಕಾಣಿಸಿದರೆ ದಯವಿಟ್ಟು ಕಮೆಂಟ್ಸ್ ಮಾಡಿ, ಅವರದ್ದು ಕಾಣಿಸಿದರೆ ಅವರು ಕೌಲು ಬ್ರಾಹ್ಮಣನ ಅಂತ.
ಕಷ್ಟಪಟ್ಟು ಪಂಚೆ ಉಟ್ಟು ತಮಿಳುನಾಡಿನ ದೇವಸ್ಥಾನಗಳಲ್ಲಿ ಒಂದು ಟೈಮಲ್ಲಿ ಓಡಾಡಿದ್ರು. ಆದರೆ ಪಂಚೆಯಲ್ಲಿ ಉದುರಿ ಹೋಗುತ್ತೋ ಅನ್ನೋ ಯೋಚನೆಗಳು ನನಗೆ ಭಯ ಬೇರೆ ಆಗ್ತಾ ಇತ್ತು. ಅದು ಹೆಣ್ಣು ಮಕ್ಕಳು ಬೇರೆ ಓಡಾಡ್ತಾ ಇರ್ತಾರೆ, ಸದ್ಯ ಉದುರಿ ಹೋಗಿರಲಿಲ್ಲ. ಅಂಥವರು ನಾನೊಬ್ಬ ಹಿಂದೂ ಆಗಿ ಹುಟ್ಟಿದ್ದೀನಿ, ಹಿಂದೂ ಆಗಿ ಸಾಯ್ತೀನಿ ಅಂತ ಒಬ್ಬ ಹಿಂದೂ ರಾಜ್ಯದ ಉಪಮುಖ್ಯಮಂತ್ರಿ ಹೇಳಿದರೆ ಕ್ರಮ ತಗೋತಾರ ಯೋಚನೆ ಮಾಡಿ. ಖಂಡಿತ ಇಲ್ಲ ಅನ್ನೋ ಅನುಮಾನ ಇತ್ತು. ಆದರೆ PB Mohan AICC ಕಾರ್ಯದರ್ಶಿ ಬರೆದಿರೋ ಪ್ರಕಾರ ಇದು rahul gandhi ಸಿದ್ಧಾಂತಕ್ಕೆ ವಿರುದ್ಧವಾಗಿದ್ದು, ಪಕ್ಷದ ಸಿದ್ಧಾಂತಕ್ಕೆ ವಿರುದ್ಧವಾಗಿದ್ದು ಅಂತ. ಇಲ್ಲಿ ಒಂದು ಪಕ್ಷ ಪಕ್ಷದ ಸಿದ್ಧಾಂತಕ್ಕೆ ವಿರುದ್ಧ ಆದರೂ ಪರವಾಗಿಲ್ಲ, ಆದರೆ rahul gandhi ಸಿದ್ಧಾಂತಕ್ಕೆ ವಿರುದ್ಧವಾಗಿರೋದೇ ಸ್ವಲ್ಪ ಪ್ರಾಬ್ಲಮ್. ಅಲ್ಲಿಗೆ congress ಪಕ್ಷ ಅಫಿಷಿಯಲ್ ಆಗಿ ಹಿಂದೂ ವಿರೋಧಿ ಅಂತ ಆಗೋಯ್ತು. ಇನ್ನು ಘೋಷಣೆ ಮಾಡೋಕೆ ಏನಿದೆ? ನಾವು ಬಹಳಷ್ಟು ವಿಚಾರಗಳಲ್ಲಿ ನೋಡಿದ್ದೀವಿ. ನಾಗಮಂಗಲದ ಗಣೇಶ ಮೆರವಣಿಗೆ ಇರಬಹುದು, ಅಲ್ಲಿ ಅಮಾಯಕರು ಕಲ್ಲನ್ನು ಎಸೆದ್ರು, ಸಂತ್ರಸ್ತರು ಹಿಂದೂಗಳು ತಲೆ ತೂತ ಮಾಡಿಕೊಂಡ್ರು, ಗಣಪತಿ ಕೆರೆಗೆ ಹೋಗಲಿಲ್ಲ, ಸ್ಟೇಷನ್ಗೆ ಹೋಯ್ತು. ಯಾವುದು ಕೂಡ ಅಂದುಕೊಂಡ ಹಾಗೆ ನಡಿಲೇ ಇಲ್ಲ. ಅವರಿಗೂ ಕೂಡ ಯಾವ ಶಿಕ್ಷೆಯೂ ಆಗೋ ಲಕ್ಷಣ ಇಲ್ವೇ ಇಲ್ಲ. ಇನ್ನು ಹುಬ್ಬಳ್ಳಿ ಕೇಸಲ್ಲಿ ಅಲ್ಲೂ ಕೂಡ ಮುಸ್ಲಿಮರ ಪರವಾಗಿ congress ಸರ್ಕಾರ ನಿಂತುಕೊಂಡಿತ್ತು. ಸದನದಲ್ಲಿ ಅವರನ್ನೆಲ್ಲ ಬಿಡುಗಡೆ ಮಾಡೋಕ್ಕೆ ಸುತ್ತೋಲೆಯನ್ನು ಹೊರಡಿಸಿದ್ರು. ಅಲ್ಲಿಗೆ congress ಅಫಿಷಿಯಲ್ ಆಗಿ ಹಿಂದೂ ವಿರೋಧಿ ಅಂತ ಆಗೋಯ್ತು. ಹಿಂದುತ್ವ ಇರಲಿ, ಹಿಂದೂ ಅನ್ನೋ ಪದ ಕಂಡ್ರೆ ಅಲ್ಲ, ಕೇಳಿದರೆ ಆಗಲ್ಲ. ಹಾಗಾದರೆ ಅಲ್ಲಿರೋ ನಾಯಕರೆಲ್ಲ ಹಿಂದೂಗಳಲ್ವಾ ಅಂದರೆ ಖಂಡಿತ ಹಿಂದೂಗಳೇ. ಆದರೆ ಅದೇ ರೀ ಹಳ್ಳಿ ಕಡೆ ಹೇಳ್ತಾರಲ್ಲ ಅಡ್ನಾಡಿ ಅಂತ, ಆ ಥರ ಅಡ್ನಾಡಿ ಹಿಂದೂಗಳು. ನೀವೆಲ್ಲ ಅವರು ಹಂದಿಗಳು ಅಂತ ಕಮೆಂಟ್ಸ್ ಮಾತ್ರ ಮಾಡಬೇಡಿ ಮತ್ತೆ. ಅಂದರೆ ತಮ್ಮ ಮೂಲವನ್ನೇ ಅರ್ಥ ಮಾಡಿಕೊಳ್ಳದೆ ಮೇಲಿಂದ ಮೇಲೆ ತಾವು ಹುಟ್ಟಿದ ಧರ್ಮಕ್ಕೆ ಅವಮಾನ ಮಾಡ್ತಾ ಇದ್ರೂ ಕೂಡ ಅವರು ಕೊಡೋ ಗ್ಯಾರಂಟಿಗೆ ಇಲ್ಲ ಬೀಸಾಕೋ ಕಾಸಿಗೋ ತಮ್ಮನ್ನು ತಾವೇ ಮಾರ್ಕೊಂಡು congress ಪಕ್ಷ ಜಿಂದಾಬಾದ್ ಅಂತ ಕೂಗಿಕೊಂಡು ಓಡಾಡ್ತಾರಲ್ಲ, ಅಂಥವರು ಇವರಿಗೆ ಸಪೋರ್ಟ್ ಆಗಿದ್ದಾರೆ. ಜೊತೆಗೆ ಸತ್ತರೂ ಕೂಡ ಮೋದಿಗೆ ಮತ್ತೆ BJPಗೆ ವೋಟ್ ಹಾಕಲ್ಲ ಅಂತ ಹೇಳೋ ಮುಸ್ಲಿಮರ ಓಟುಗಳು ಕೂಡ congress ನ್ನು ಗೆಲ್ಲಿಸ್ಕೊಂಡು ಬಂದಿವೆ. ಆದರೆ ಮನಸ್ಸಲ್ಲಿರೋದು ಎಷ್ಟು ದಿನ ಅಂತ ಒಳಗಡೆ ಇರುತ್ತೆ, ಯಾವಾಗಲಾದರೂ ಒಂದು ದಿವಸ ಹೊರಗೆ ಬರಬೇಕಲ್ಲ. ಅದೇ ರೀತಿ ಈ ಚರ್ಮ ರೋಗ ಜಾಸ್ತಿ ಆದರೆ ಜಾಸ್ತಿ ಕೆರ್ಕೋತಾರಲ್ಲ ಹಾಗೆ ಈಗ dk shivakumar ಅವರು ನಾನೊಬ್ಬ ಹಿಂದೂ ಅಂತ ಎದೆ ಉಬ್ಬಿಸಿ ಹೇಳಿದರೆ ಅಲ್ಯಾಕೆ ಬೆಂಕಿ ಬಿತ್ತು ಅಂತ ಗೊತ್ತಾಗ್ತಾ ಇಲ್ಲ. ಇದನ್ನು ನೋಡ್ತಾ ಇದ್ರೆ DCM dk shivakumar ಅವರು karnataka ದ ಮುಖ್ಯಮಂತ್ರಿ dk shivakumar ಅನ್ನೋದು ಪೇಪರ್ಗಳಲ್ಲಿ, ಟಿವಿಗಳಲ್ಲಿ, ಹಾಗೆ ನಾವು ಕೂಡ ಹೇಳಬೇಕಾಗಿತ್ತು, ಅದು ಬರಬೇಕಿತ್ತು, ಅದು ಬ್ರೇಕಿಂಗ್ news ಅಂತ. ಅದನ್ನು ತಪ್ಪಿಸ್ಕೊಂಡ್ರಾ ಅಂತ ಕಾಣಿಸ್ತಾ ಇದೆ ಸ್ವಲ್ಪ. ಅವರ ಒಂದೇ ಒಂದು ಗುರಿ ಅಂದರೆ karnataka ದ ಮುಖ್ಯಮಂತ್ರಿ ಆಗೋದು. ಆದರೆ ಈಗಿನ ರಾಜಕೀಯ ವಿದ್ಯಮಾನಗಳನ್ನು ನೋಡ್ತಾ ಇದ್ದರೆ ಪೂರ್ತಿ ರೆಬೆಲ್ ಆಗಿ ಪಕ್ಷದ ಸಿದ್ಧಾಂತಗಳಿಗೆ ವಿರುದ್ಧ ಹೋಗಿ ಬೇಕಾಬಿಟ್ಟಿ ಮಾತಾಡಿ, ಅಂದರೆ ಹಿಂದೂಗಳನ್ನು ವಿರೋಧಿಸಿಲ್ಲ, ಹಿಂದೂಗಳ ವೇಷ ಹಾಕೊಂಡಿರೋ congress ಪಕ್ಷದಲ್ಲಿರೋ ಸೀನಿಯರ್ಗಳು, ಹೈಕಮಾಂಡ್ಗಳು ಇವರ ರೋಷಾವೇಶಕ್ಕೆ ಕಾರಣ ಆಗ್ತಾ ಇದ್ದಾರಲ್ಲ, ಹಾಗಾಗಿ CM ಹುದ್ದೆಗೆ ಅವರೇ ಕಲ್ಲನ್ನು ಹಾಕೊಂಡ್ರಾ ಅಂತ ಅನುಮಾನ ಅಂತೂ ಇದೆ. ಇನ್ನೊಂದು ವಿಚಾರ ಚರ್ಚೆ ಆಗ್ತಾ ಇದೆ. mahashivaratri ಯಲ್ಲಿ ಈಶಾ ಫೌಂಡೇಶನ್ನಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಒಂದು ಕಡೆ dk shivakumar, ಇನ್ನೊಂದು ಕಡೆ amit shah, ಮಧ್ಯೆ ಇದ್ದದ್ದು sadguru ಅವರು. ಈ ಫೋಟೋ ಈಗ ಸಖತ್ ವೈರಲ್ ಆಗ್ತಾ ಇದೆ. ಅದರಲ್ಲೂ bjp ಕಾರ್ಯಕರ್ತರು, BJPಗೆ ಮತ ಹಾಕಿದವರು ಅಯ್ಯೋ DCM Congress ಬಿಟ್ಟು ಕಮಲ ಹಿಡ್ಕೊಬಿಟ್ರಾ ಅನ್ನೋ ಚರ್ಚೆಯನ್ನು ಕೂಡ ಮಾಡ್ತಾ ಇದ್ದಾರೆ. ನನಗೆ ಗೊತ್ತಿರೋ ಹಾಗೆ ಅವರು BJPಗೆ ಬರಲ್ಲ. ಅವರ ಪಕ್ಷದಲ್ಲಿನ siddaramaiah ಇರಬಹುದು, mallikarjuna kharge ಆಗಿರಬಹುದು, ಪರಮೇಶ್ವರ ಆಗಿರಬಹುದು, ಇಂಥವ್ರಿಗೆಲ್ಲ ಸ್ವಲ್ಪ ಬ್ಲ್ಯಾಕ್ ಮೇಲ್ ಮಾಡೋಣ ಅಂತ ಮಾಡ್ತಾ ಇರೋ ಹಾಗೆ ಇದೆ. ಆದರೆ ಏನೇ ಮಾಡಿದರೂ ಓಪನ್ ಆಗಿ ಮಾಡ್ತಾ ಇದ್ದಾರೆ. ಹಾಗೆಯೇ ಯಾರದ್ದೋ ಮುಲಾಜಿಗೆ ಬಿದ್ದು ನಾನು ಇದನ್ನು ಮಾಡಿದರೆ ಯಾರು ಏನು ತಿಳ್ಕೊತಾರೋ ಅಂತ, ಯಾವ ಕ್ರಮ ತಗೋತಾರೋ ಏನೋ, ಪಕ್ಷದಲ್ಲಿ ನನ್ನ ಸ್ಥಾನ ಗಟ್ಟಿಯಾಗಿರುತ್ತೋ ಇಲ್ವೋ, ಇದ್ಯಾವುದನ್ನು ಯೋಚನೆ ಮಾಡದೆ ಇದಕ್ಕೆಲ್ಲ ಉತ್ತರವನ್ನು ಹುಡುಕದೆ ನಾನೇ ಬೇರೆ, ನನ್ನ ಸ್ಟೈಲೇ ಬೇರೆ ಅಂತ ಬಂಡೆ ಸಾಗಿದ್ದೇ ದಾರಿ ಅನ್ನೋ ರೀತಿ ಹೋಗ್ತಾ ಇದ್ದಾರೆ. ಇದು ಗಾಂಧಿ ಫ್ಯಾಮಿಲಿಗೆ ಖಂಡಿತ ಬೇಜಾರಾಗಿರುತ್ತೆ. ಹಾಗೆಯೇ ಹಿಂದೂ ಧರ್ಮವನ್ನು ಬಿಟ್ಟು ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡಿರೋ, ಈಗಲೂ ದಲಿತ ಅಂತ ಹೇಳಿಕೊಂಡು ಓಡಾಡೋ AICC ಅಧ್ಯಕ್ಷರಿಗೆ ನೋವನ್ನು ತಂದಿರೋದಂತೂ ಗ್ಯಾರಂಟಿ. ಆದರೆ ನಮ್ಮಂತಹ ಹಿಂದೂಗಳಿಗೆ ಇದು ಖುಷಿಯನ್ನು ತಂದಿರುತ್ತೆ. ಆದರೂ ಈ congress ನಲ್ಲಿರೋರನ್ನು ಕೊನೇ ಕ್ಷಣದವರೆಗೂ ನಂಬೋ ಹಾಗಿಲ್ಲ. ಯಾಕೆಂದರೆ ಚುನಾವಣೆಯಲ್ಲಿ ಇದೇ ತರಹದ ನಾಟಕವನ್ನು siddaramaiah ಮತ್ತು dk shivakumar ಮಾಡಿದರು. siddaramaiah ಮುಸ್ಲಿಂ ಮತ್ತು ಹಿಂದುಳಿದವರು ಅಂತ ಹೇಳ್ಕೊಂಡು ಓಡಾಡಿದ್ರು. DKಶಿ ಒಕ್ಕಲಿಗರಿಗೆ ಎಲ್ಲ ನಾನೇ CM ಆಗ್ತೀನಿ ಅಂತ ಎಲ್ಲ ಕಡೆ ಹೇಳ್ಕೊಂಡು ಓಡಾಡಿದ್ರು. ಮತ ಹಾಕಿ ಮತ ಹಾಕಿ ಅಂದರು. ಆಗ ನಮ್ಮ ಜನರೆಲ್ಲ ಸೇರಿ ಎಲ್ಲರೂ ಒಟ್ಟೊಟ್ಟಿಗೆ congress ಗೆ ಒತ್ತಿದ್ದೇ ಒತ್ತಿದ್ದು. ಈಗ DK ಮತ್ತೆ ಏನಾದರೂ ಅಂಥದ್ದೇ ಗೇಮ್ ಪ್ಲ್ಯಾನ್ ಮಾಡ್ತಾ ಇದ್ದಾರಾ ಅಂತ ಒಂದೊಂದು ಸಲ ಅನುಮಾನ ಬಂದು ಬಿಡುತ್ತೆ. ಗೆಳೆಯರೆ, ಇನ್ನು ನಮ್ಮ ಹೆಣ್ಮಕ್ಳು congress ಗೆ ಮತ ಒತ್ತಿದ್ದು ಗೃಹಲಕ್ಷ್ಮಿ ತಿಂಗಳಿಗೆ 2000 ಬರುತ್ತೆ ಅಂತ. ಅದು ಯಾವಾಗ ಬರುತ್ತೆ ಯಾವಾಗ ಬರಲ್ಲ ಅಂತ ಯಾರಿಗೂ ಗೊತ್ತಾಗೋದೇ ಇಲ್ಲ. ನಾನು ಬಹಳಷ್ಟು ಜನರನ್ನ ಕೇಳಿದೆ, ಆದರೆ 2 ತಿಂಗಳು ಬಂದರೆ 2 ತಿಂಗಳು ಬರಲ್ಲ ಸಾರ್ ಅಂದರು. 4 ತಿಂಗಳು ಪೆಂಡಿಂಗ್ ಇಟ್ಟರೆ ಅದರಲ್ಲಿ 2 ತಿಂಗಳ ಹಣ ಮಾತ್ರ ಬರುತ್ತೆ, ಇನ್ನು ಉಳಿದದ್ದು ಬರೋದೇ ಇಲ್ಲ ಅಂದರು. ಹೋಗಲಿ, ಅದಾದರೂ ಬರ್ತಾ ಇದೆಯಾ ಅಂದರೆ ಕಳೆದ 4 ತಿಂಗಳಿಂದ ಗೃಹಲಕ್ಷ್ಮಿ ಹಣ ಬಂದಿಲ್ಲ, ನಮ್ಮ ಗ್ರಹಚಾರ ಅಂದರು. ಅದಕ್ಕೆ 4 ದಿನಗಳ ಹಿಂದೆ ಈ ಗೃಹಲಕ್ಷ್ಮಿಯ ಮಮ್ಮಿ ಲಕ್ಷ್ಮಿ ಅಂದರೆ lakshmi hebbalkar ಅವರನ್ನು ಮಾಧ್ಯಮದವರು ಕೇಳಿದ್ರು, ಮೇಡಮ್ 3-4 ತಿಂಗಳಿಂದ ಗೃಹಲಕ್ಷ್ಮಿ ಹಣ ಬಂದಿಲ್ವಂತೆ ಯಾಕೆ ಅಂದರು. ಅದಕ್ಕೆ ಲಕ್ಷ್ಮಕ್ಕ, ಅಯ್ಯೋ ನನ್ನ ಬೆನ್ನು ಮೂಳೆ ಮುರಿದು ಆಸ್ಪತ್ರೆಯಲ್ಲಿ ಮೂಲೆಯಲ್ಲಿ ಮಲಗಿದ್ದೆ, ಹಾಗಾಗಿ ಬಂದಿಲ್ಲ, ನಾನು ಚೆನ್ನಾಗಿ ಇದ್ದಿದ್ರೆ ಬಲವಂತ ಮಾಡಿ ಹಾಕಿಸ್ತಿದ್ದೆ ಅಂದರು. ಅಲ್ಲ ರೀ, ಲಕ್ಷ್ಮಕ್ಕ ಬಲವಂತ ಮಾಡಬೇಕಂತೆ ದುಡ್ಡನ್ನು ಹಾಕೋಕೆ. ಈ ಲಕ್ಷ್ಮಕ್ಕ ಹೇಳೋದು ನೋಡಿದರೆ ಬರೀ ಅವರ ಮೂಳೆ ಮುರಿದದ್ದಕ್ಕೆ 3 ತಿಂಗಳು ಹಣ ಬಂದಿಲ್ಲ ಅಂದರೆ ಅಕ್ಕಂಗೆ ಏನಾದರೂ ಹೆಚ್ಚು ಕಮ್ಮಿ ಆಗಿಬಿಟ್ಟಿದ್ರೆ ಗೃಹಲಕ್ಷ್ಮಿಯೇ ಹೆಚ್ಚು ಕಮ್ಮಿಯಾಗಿ ನಿಂತು ಹೋಗ್ಬಿಡ್ತಾ ಇತ್ತು. ದೇವರು lakshmi hebbalkar ಅವರಿಗೆ ಇನ್ನು ಮುಂದೆ ಏನನ್ನು ಮುರಿಯದ ಹಾಗೆ ಇಡಲಿ ಅಂತ ಕೇಳ್ಕೊಳ್ಳೋಣ.
ಆದರೂ ಒಂದು ಅನುಮಾನ ಬರುತ್ತೆ, ಈ ಗ್ಯಾರಂಟಿಗಳು congress ಸರ್ಕಾರದ್ದ ಇಲ್ಲಾಂದರೆ lakshmi hebbalkar ಅವರದ್ದ, ಇಲ್ಲ ಸ್ವಂತ ದುಡ್ಡಿಂದ ಕೊಡ್ತಿದ್ದಾರಾ ಅಂತ. ಈ ಗ್ಯಾರಂಟಿಗಳನ್ನು ಕೊಡುವಾಗ ಇದನ್ನು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸಲ್ಲಿ ಹಾಕಬಹುದಾಗಿತ್ತು ತಾನೇ? congress ನ ಯಾರಾದರೂ ಮಂತ್ರಿಗಳಿಗೆ, ಶಾಸಕರಿಗೆ ಏನಾದರೂ ಮುರಿದು ಹೋದರೆ, ಆಸ್ಪತ್ರೆಗೆ ಅಡ್ಮಿಟ್ ಆದರೆ ಅಂತಹ ಸಮಯದಲ್ಲಿ ಗ್ಯಾರಂಟಿಗಳನ್ನು ಕೊಡಲಾಗುವುದಿಲ್ಲ ಅಂತ ಹಾಕಬಹುದಿತ್ತು. ಏನ್ರಿ ಇದೆಲ್ಲ, ನಾವು ಹೇಳಬೇಕಾ? 16 ಬಾರಿ ಅದೆಂಥದ್ದೋ ಬಜೆಟ್ ಮಂಡಿಸಿರೋ CM Siddaramaiah ಅವರಿಗೆ ಇದು ಮಂಡಿಗೆ ಬರಲಿಲ್ವಾ? ಏನಾದರೂ ಆಗಲಿ, ಈಗ ಎದ್ದು ಬಂದಿರೋ lakshmi hebbalkar ಸದ್ಯಕ್ಕೆ ನಿಮ್ಮ ಗೃಹಲಕ್ಷ್ಮಿ ಹಣ ಇಲ್ಲದೆ ಪಾಪ ದರಿದ್ರ ಲಕ್ಷ್ಮಿಯರ ರೀತಿ ಪಾಪ ಬಹಳಷ್ಟು ಜನ ಹೆಣ್ಣುಮಕ್ಕಳು ಕಾಯ್ತಾ ಇದ್ದಾರೆ. ಲಕ್ಷ್ಮಿಯನ್ನ ಗೃಹಕ್ಕೆ ಆದಷ್ಟು ಬೇಗ ಕಳಿಸಿಕೊಟ್ರೆ ಸಾಕು, ಫುಲ್ ಹ್ಯಾಪಿ ಮೋಡಲ್ಲಿ ನಮ್ಮ ಹೆಣ್ಣು ಮಕ್ಕಳು BP tablet ಆದರೂ ತಗೊಂಡು ನಿದ್ರೆ ಮಾಡ್ತಾರೆ. ಇದು ನಮ್ಮ ರಾಜ್ಯದ ಕರ್ಮ. ಇನ್ನೂ ಒಂದು ಮಾತಿದೆ, ಅದೇನೆಂದರೆ ಇಷ್ಟು ವರ್ಷ ಊಟ ಹಾಕಿದ ಅಪ್ಪ ಅಮ್ಮ ಹಾಗೆ ಗಂಡಂದಿರನ್ನೇ ಮರೆತು ಬಿಟ್ಟು siddaramaiah ಕೊಡೋ 2000ವೇ ದೊಡ್ಡ ವಿಷಯ ಅನ್ನೋ ಹಾಗೆ ಕೆಲ ಹೆಣ್ಣು ಮಕ್ಕಳು ಆಡ್ತಾ ಇದ್ದಾರೆ. ಅದು ಯಾಕೋ ನಮಗೆ ಗೊತ್ತಿಲ್ಲ. ಪಾಪ ಜೀವನ ಪೂರ್ತಿ ಸಾಕೋರನ್ನೇ ಬರೀ ಬಿಟ್ಬಿಟ್ಟಿದ್ದಾರೆ, ಅವರನ್ನು ಒಂದು ಸೈಡ್ಗೆ ತಳ್ಳಿಬಿಟ್ಟಿದ್ದಾರೆ. ಏನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಇವರ ಗ್ಯಾರಂಟಿ ಯಾರ್ಯಾರ ಮನೆಯನ್ನು ಹಾಳು ಮಾಡುತ್ತೋ ಅದನ್ನು ಕಾದು ನೋಡಬೇಕು. ಇದು ಗೆಳೆಯರೇ, ಟ್ರಬಲ್ ಶೂಟರ್ dk shivakumar ಅವರು ಪಕ್ಷದಲ್ಲೇ ಟ್ರಬಲ್ ಆಗಿರೋದು ಮತ್ತು ಲಕ್ಷ್ಮಕ್ಕಂಗೆ ಮೂಳೆ ಮುರಿದಿದ್ದಕ್ಕೆ ಗೃಹಲಕ್ಷ್ಮಿ ಹಣ ಬರದೇ ಇರೋದರ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.